ಅದೇ ರೀತಿ ನಾವು ಈಗ ಮೂರನೇ ರಾಶಿಯಾದಂಥ ಮಿಥುನ ರಾಶಿಗೆ ನಾವು ನೋಡೋದಿದ್ರೆ ಲಗ್ನದಲ್ಲಿ ಗುರು ಇರುವಂಥದ್ದು ನೋಡಿ, ಗುರುಗ್ರಹ ಈ 19 ನಂತರ ನಮಗೆ 18 ನಂತರ ತಾತ್ಕಾಲಿಕವಾಗಿ ಅಂದರೆ ಸುಮಾರು 1.5 ತಿಂಗಳಿಗೆ ನನ್ನ ತನಕ ಅಂದರೆ ಕರ್ಕಾಟಕ ರಾಶಿಗೆ ರಾಶಿ ಬದಲಾವಣೆ ಮಾಡುವಂಥ ಸಾಧ್ಯತೆಗಳು ಇರುವಂಥದ್ದು. 18 ನಂತರ ಮತ್ತೆ ಡಿಸೆಂಬರ್ ನಿಮಗೆ ಈ 5ನೇ ತಾರೀಕು ತನಕ ಅಲ್ಲೇ ಇರುವಂಥದ್ದು. ನೋಡಿ, ಇದು ಒಂಥರ ಎಲ್ಲೋ ಒಂದು ಕಡೆ ಎಲ್ಲ ಒಂದು ಗ್ರಹಗಳಿಗೆ ಎಲ್ಲ ರಾಶಿಗಳಿಗೂ ಸ್ವಲ್ಪ ಮಟ್ಟಿಗೆ ಬದಲಾವಣೆ, ರಿಲೀಫ್ ಅಂತ ಏನು ಹೇಳ್ತೀವಿ, ಖಂಡಿತ ಅನುಕೂಲ ಆಗುವಂಥದ್ದು. ಯಾಕಂದರೆ ಮೀನರಾಶಿಗೂ ಕೂಡ ನೋಡಿ ಪಂಚಮಕ್ಕೆ ಗುರು ಬರ್ತಾನೆ. ಈ ಮೀನ ರಾಶಿಯವ್ರಿಗಂತೂ ತುಂಬ ಕಷ್ಟ ಇರುವಂಥದ್ದು. ಅದರಲ್ಲಿ ಈಗ ಈ ರಾಶಿ ಬದಲಾವಣೆಯಿಂದ ಸ್ವಲ್ಪ ಎಲ್ಲ ರಾಶಿಗಳಿಗೂ ಏನೋ ಒಂದು ಮಟ್ಟಿಗೆ ತಾತ್ಕಾಲಿಕವಾಗಿ ಒಂದು ರಿಲೀಫು, ಒಂದು ಸಂಕಷ್ಟದಿಂದ ಸ್ವಲ್ಪ ನಿವಾರಣೆ, ಸ್ವಲ್ಪ ನಿಟ್ಟುಸಿರು ಬಿಡುವಂಥ ಒಂದು ಸಂದರ್ಭ ಕೂಡ ನಾವು ಕಾಣ್ಬೋದು. ಆದರೆ ವಿಶೇಷವಾಗಿ ಮಿಥುನ ರಾಶಿಗೆ ನೋಡಿದ್ರೆ ಲಗ್ನದಲ್ಲಿ ಗುರು ಇರುವಂಥದ್ದು ನೋಡಿ, ಲಗ್ನದಲ್ಲಿ ಗುರು ಇದ್ದರೂ ಕೂಡ ಎಲ್ಲೋ ಒಂದು ಕಡೆ ಕೆಲಸ ಕಾರ್ಯಗಳು ನಿಮ್ಮನ್ನು ಹುಡ್ಕೊಂಬರುವಂಥದ್ದು. ಅವಿವಾಹಿತರಿಗಂತೂ ನಾವು ತುಂಬ ಒಂದು ರಾಜಯೋಗ ಅಂತಲೇ ಹೇಳ್ಬೋದು. ಯಾಕಂದರೆ ಒಂದು ಸ್ತ್ರೀ ಆಗಲಿ ಅಥವಾ ಪುರುಷನಾಗಲಿ, ಅವಿವಾಹಿತ ಹುಡುಗರಿಗಾಗಲಿ ಖಂಡಿತ ಒಂದು ಒಳ್ಳೆಯ ಅವಕಾಶಗಳು ಬರುವಂಥದ್ದು ನಾವು ಕಾಣ್ತೀವಿ. ನೋಡಿ, ಬಂದಾಗ ಅದನ್ನು ಉಪಯೋಗಿಸ್ಕೊಳ್ಳುವಂಥದ್ದು ಉತ್ತಮ. ನೋಡಿ, ನಿಮಗೆ ಕೆಲಸ ಕಾರ್ಯಗಳಲ್ಲಿ ತುಂಬ ಪ್ರೆಷರ್ ಇರುವಂಥದ್ದು, ತುಂಬ ಒತ್ತಡಗಳು ನಾವು ನೋಡ್ತಾ ಇದ್ದೀವಿ. ಮೇಲಧಿಕಾರಿ ಆಗಿರ್ಬೋದು ಅಥವಾ ಸಹಪಾಠಿಗಳಿಂದನೇ ನಿಮಗೆ ಒತ್ತಡ, ಅವ್ರು ಇರೋ ಕೆಲಸ ಎಲ್ಲ ನಿಮ್ಮ ಮೇಲೆ ಬಿಟ್ಬಿಟ್ಟು ಹೋಗ್ತಾ ಇರ್ತಾರೆ. ಇಲ್ಲ ಒಂದು ಒಳ್ಳೆ ಜವಾಬ್ದಾರಿ ಕೊಟ್ಟಿದ್ದಾರೆ, ಅದೇ ಎಲ್ಲೋ ಒಂದು ಕಡೆ ಆ ದುಡ್ಡೇ ಬರ್ತಾ ಇರೋದಿಲ್ಲ. ಎಲ್ಲ ಒಂದು ಕಡೆ ಅಷ್ಟು ಕಷ್ಟಪಟ್ಟು ಪ್ರಮೋಷನ್ ಕೊಡ್ತಾರೆ, ದುಡ್ಡು ಮಾತ್ರ ಕೊಡ್ತಾ ಇರಲ್ಲ. ಯಾಕಂದರೆ ಒಂದು ಸಮಯನೇ ಆ ರೀತಿ ಇರುತ್ತೆ. ಬಂದ ಅಂತ ನೋಡಿ, ಇಂಥ ಒಂದು ಒತ್ತಡದಲ್ಲೂ ಕೂಡ ಎಲ್ಲ ಒಂದು ಕಡೆ ಕೆಲಸ ಮಾಡಿದ್ದ ಕೆಲಸ, ಆ ಒಂದು ಶ್ರಮ ಏನಿದೆ ಖಂಡಿತ ಮುಂದಿನ ದಿನಗಳಲ್ಲಿ ಆ ಒಂದು ಲಾಭ ನಮಗೆ ತಂದು ಕೊಡುತ್ತೆ ಅಂತ 100% ಆಗಿ ಯಾವುದೇ ಸಂಶಯ ಇಲ್ಲ ಅದರಲ್ಲಿ. ಸೊ ಈ ಸಮಯದಲ್ಲಿ ಏನು ಕಷ್ಟ ಅದನ್ನು ನೀವು ಮಾಡೋಂಥದ್ದು ನೀವು ಮಾಡಿ, ನಿಮ್ಮ ಕೈಲಾದಂಥ ಶ್ರಮ ಬಿದ್ದರೆ ಖಂಡಿತ ಮುಂದಿನ ದಿನಗಳಲ್ಲಿ ಅನುಕೂಲ ಆಗುವಂಥದ್ದು ನಾವು ಕಾಣ್ತೀವಿ. ಆದರೆ ಎಲ್ಲೊಂದು ಕಡೆ ತೃತೀಯದಲ್ಲಿ ಕೇತು ಮತ್ತು ಶುಕ್ರ ಇರುವಂಥದ್ದು ನಾವು ಕಾಣ್ತೀವಿ. ಎಲ್ಲೊಂದು ಕಡೆ ಅಣ್ಣ ತಂಗಿರೋ ಅಥವಾ ನಿಮ್ಕಿನ ಒಂದು ವಯಸ್ಸಿನ ಚಿಕ್ಕ ವಯಸ್ಸಿನಲ್ಲಿರೋರಿಗೆ ನೀವು ಸಹಾಯ ಮಾಡುವಂಥದ್ದು, ಅವರ ಕಷ್ಟ ಕಾರ್ಪಣ್ಯಗಳಿಗೆ ನೀವು ಸ್ಪಂದಿಸುವಂಥದ್ದು ಕೂಡ ನಾವು ಕಾಣ್ತೀವಿ. ಆದರೆ ವಿಶೇಷವಾಗಿ ಮನೆಯಲ್ಲಿ ಸ್ವಲ್ಪ ಕಿರಿಕಿರಿ ಬಾಧೆಗಳು ಕೂಡ ಕಾಣ್ತಾ ಇದ್ದೀವಿ. ಎಲ್ಲೋ ಒಂದು ಕಡೆ ಜೋರಾಗಿ ಮಾತಾಡುವಂಥದ್ದು ಅಥವಾ ತಾಯಿಯ ಮಾತಿನಿಂದಲೇ ಮನಸ್ಸಿಗೆ ಎಲ್ಲೋ ಒಂದು ಕಡೆ ಸ್ವಲ್ಪ ಮಟ್ಟಿಗೆ ಬೇಸರ ಅಂಥದ್ದು ಕೂಡ ನಾವು ಕಾಣ್ತಾ ಇದ್ದೀವಿ. ಅದರಿಂದ ಸ್ವಲ್ಪ ಸಮಾಧಾನವಾಗಿ ಮಾತಾಡುವಂಥದ್ದು ಮಾಡಿ. ಎಲ್ಲೊಂದು ಲಗ್ನದಲ್ಲಿ ಗುರು ಅಂತದ್ದು ಇರುತ್ತೆ, ನಿಮ್ಮನ್ನು ಎಲ್ಲರೂ ಯೂಸ್ ಮಾಡ್ಕೊತಾ ಇರ್ತಾರೆ, ಎಲ್ಲರಿಗೂ ನೀವು ಸ್ಪಂದಿಸಲೇಬೇಕಾದಂಥ ಒಂದು ಪರಿಸ್ಥಿತಿ ಬರುವಂಥದ್ದು ಕೂಡ ನಾವು ಕಾಣ್ತಾ ಇದ್ವಿ. ಆದರೂ ಕೂಡ ನೋಡಿ, ಎಲ್ಲೋ ಒಂದು ಕಡೆ ತಂದೆ ತಾಯಿಯಿಂದನೇ ಸ್ವಲ್ಪ ಮಟ್ಟಿಗೆ ಮನಸ್ಸಿಗೆ ಬೇಸರ ಆಗುವಂಥದ್ದು, ಎಲ್ಲೊಂದು ಕಡೆ ಪಿತ್ರಾರ್ಜಿತ ಆಸ್ತಿ ವಿಚಾರ ಆಗ್ಬೋದು, ಅಥವಾ ಎಲ್ಲೊಂದು ಕಡೆ ಬಂದಿರುವಂಥ ಅವಕಾಶ ಅಥವಾ ಬಂದಿರುವಂಥ ಅದೃಷ್ಟ ಎಲ್ಲೊಂದು ಕಡೆ ಜಸ್ಟ್ ಒಂದು ಸ್ಲಿಪ್ ಆಯ್ತಾ, ಜಸ್ಟ್ ಒಂದು ಕಡೆ ನಮ್ಗೆ ಕಳ್ಕೊಂಡ್ವಾ ಅನ್ನೋ ಒಂದು ಭಾವನೆ ನಿಮ್ಮಲ್ಲಿ ಬರುವಂಥ ಸಹಜವಾಗಿರುತ್ತೆ. ಕೆಲಸ ಕಾರ್ಯಗಳಲ್ಲಿ ಶನಿ ಇರುವಂಥದ್ದು ಕೂಡ ಖಂಡಿತ ನಿಮಗೆ ದೊಡ್ಡ ಮಟ್ಟದ ಒತ್ತಡ ಇದ್ದರೂ ಕೂಡ ಹೆಚ್ಚಿನ ಲಾಭನೇ ಕೊಡ್ತಾನೆ ಅಂತ ಕೂಡ ನಾವು ತಿಳಿಸ್ಬೋದು. ಯಾಕಂದರೆ ಲಾಭಾಧಿಪತಿ ಲಾಭನೇ ನೋಡ್ತಾ ಇರೋದ್ರಿಂದ ಖಂಡಿತ ಸ್ವಲ್ಪ ಮಟ್ಟಿಗೆ ಅಡಚಣೆ ಆದರೂ ಕೂಡ ಖಂಡಿತ ಒಂದು ದೊಡ್ಡ ಮಟ್ಟದಲ್ಲಿ ಅನುಕೂಲ ಆಗುವಂಥದ್ದು ನಾವು ಕಾಣ್ತಾ ಇದ್ದೀವಿ. ನೋಡಿ, ಪರಿಹಾರ ಅಂತ ಬುದ್ಧ ಮುಖ್ಯವಾಗಿ ಓಂ ಶ್ರೀ ನಮೋ ಭಗವತೆ ವಾಸುದೇವಾಯ ಅಂತ ಹೇಳ್ಕೊಳ್ಳಿ, ಓಂ ನಮೋ ಭಗವತೆ ವಾಸುದೇವಾಯ ಅನ್ನೋದು, ಅಥವಾ ವಿಷ್ಣು ಅಷ್ಟೋತ್ತರಗಳನ್ನ ಹೇಳ್ಕೊಳ್ಳೋಂಥದ್ದು, ಅಥವಾ ಬುಧವಾರ ಬುಧನಿಗೆ ಅಂದರೆ ವಿಷ್ಣು ದೇವಸ್ಥಾನಕ್ಕೆ ಹೋಗುವಂಥದ್ದು, ನಾರಾಯಣ ದೇವಸ್ಥಾನಕ್ಕೆ ಹೋಗಿ ತುಳಸಿಯ ಕೊಟ್ಟು ಪ್ರಾರ್ಥನೆ ಮಾಡುವಂಥದ್ದು, ಅಷ್ಟೋತ್ತರಗಳು ಹೇಳುವಂಥದ್ದು ಮಾಡಿ ಖಂಡಿತ ಒಂದು ದೊಡ್ಡ ಮಟ್ಟದಲ್ಲಿ ಒಂದು ಅನುಕೂಲ ಆಗುವಂಥದ್ದು.